ನಮಸ್ಕಾರ ಸ್ನೇಹಿತರೆ, ನಮ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡೋಣ. ಹೌದು, 21, 22, 23ನೇ ಕಂತು ದುಡ್ಡು ನಿಮ್ಗೆ ಬಂದಿದ್ಯಾ ಬಂದಿಲ್ವಾ, ಅದ್ರ ಬಗ್ಗೆ ಏನ್ ಮಾಹಿತಿ ಇದೆ? ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಖುದ್ದು ಏನನ್ನ ಹೇಳಿದ್ದಾರೆ, ಇದು ಯಾವಾಗ ಬರುತ್ತೆ, ಇನ್ 3 ತಿಂಗಳಲ್ಲಿ ಬರುತ್ತಾ, 2 ತಿಂಗಳಿಗೆ ಬರುತ್ತಾ, ತಿಂಗಳ ತಿಂಗಳ ಕರೆಕ್ಟ್ ಆಗಿ ಬರುತ್ತಾ, ಅದ್ರ ಬಗ್ಗೆ ನಾನು ಮಾಹಿತಿಯನ್ನ ನೀಡೋದಕ್ಕೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ, ಹತ್ತತ್ತಾ ಇಳಿಯುತ್ತಾ, ಇನ್ ಮುಂದೆ ಹೇಗಿರುತ್ತೆ, ಮತ್ತೆ ಬೆಳ್ಳಿ ರೇಟ್ ಏನಿದೆ, ಅದ್ರ ಬಗ್ಗೆನೂ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಇದೆಲ್ಲದಕ್ಕೂ ಮುಂಚೆ ನಾನ್ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಷಯ ಏನ್ ಹೇಳ್ಬೇಕು ಅಂತಂದ್ರೆ ಈ Barley ganji ಬಗ್ಗೆ. ಹೌದು, ಇದು ಹೆಣ್ಮಕ್ಳಿಗೆ ಬಹಳ ಇಂಪಾರ್ಟೆಂಟ್. ಇದ್ರ ಬಗ್ಗೆನೂ ಏನೇನ್ ಬೆನಿಫಿಟ್ಸ್ ಅಂತ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಎಲ್ಲದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಸೊ ಫಸ್ಟ್ ವಿಚಾರ ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಹೌದು, 21, 22, 23 ಈ 3 ಕಂತುಗಳು ಬಂದಿಲ್ಲ. ಅಂದ್ರೆ ಏಪ್ರಿಲ್, ಮೇ, ಜೂನ್. ಸೊ ಏಪ್ರಿಲ್ದು ಮೇಗ್ ಬರ್ಬೇಕು, ಮೇದು ಜೂನ್ ಬರ್ಬೇಕು, ಜೂನ್ದು ಜುಲೈಗೆ ಬರ್ಬೇಕು. ಜುಲೈ 15ನೇ ತಾರೀಕಾದ್ರೂ ಕೂಡ ಇನ್ನೂ ಬಂದಿಲ್ಲ. ಇದ್ರ ಬಗ್ಗೆ ಏನೇ ಮಾಹಿತಿ ಕೇಳಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಅವ್ರು ಕನ್ಫ್ಯೂಸ್ ಆಗಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಮೇ ಅಲ್ಲಿ ನಾವೆಲ್ಲಾ ಕಂತುಗಳನ್ನ ಅಲ್ಲಿವರೆಗೂ ಎಲ್ಲ ಕೊಟ್ಬಿಟ್ಟಿದೀವಿ, ಇನ್ನೇನಿದ್ರು ಜೂನ್ದು ಇನ್ನು ಜುಲೈ ಮುಗ್ದಿಲ್ಲ, ನಾವ್ ಅಷ್ಟ್ರಲ್ಲಿ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಅಂತ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು. ಅದ ಸಮಿತಿಯ ಒಂದು ಅಧ್ಯಕ್ಷರಾಗಿದ್ದ HM Revanna ಅವರು ಒಪ್ಕೊಂಡಿದ್ದಾರೆ, ಹೌದು ನಾವು 3 ತಿಂಗಳ ವಿಳಂಬವಾಗಿ ನಾವು ಕೊಡ್ತಾ ಇದೀವಿ ಅಂತ. ಆದ್ರೆ ಈ ಮಾತನ್ನ ತಳ್ಳಿ ಹಾಕಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಅವರು ಏನಕ್ಕೆ ಆ ರೀತಿ ಮಾತನಾಡಿದಾರೋ ನನಗೆ ಗೊತ್ತಿಲ್ಲ, ನಾನು ಅವ್ರನ್ನ ಮೀಟ್ ಮಾಡಿದಾಗ ಖಂಡಿತ ನಾನು ಇದ್ರ ಬಗ್ಗೆ ವಿಚಾರಿಸ್ತೀನಿ, ನಾನ್ ಮೇವರ್ಗೂ ನಮ್ದೆಲ್ಲ ಕೊಟ್ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಜನರು ಎಲ್ಲಾ ಕಡೆ ನೀವು ಯಾವುದೇ ಒಂದು ಚಾನೆಲ್ ಅಲ್ಲಿ ಕಮೆಂಟ್ಸ್ ನ ಓದಿದ್ರು, ಜನರನ್ನ ನೀವು ಮೀಟ್ ಮಾಡಿದ್ರು ಅವ್ರು ಹೇಳ್ತಾ ಇರೋದು ಇಷ್ಟೇ. ಕೆಲವ್ರಿಗೆ ಮಾರ್ಚ್ ತಿಂಗಳದನು 60% ಅಷ್ಟು ದುಡ್ಡು ಬಂದಿಲ್ಲ, 60% ಜನರಿಗೆ ದುಡ್ಡು ಬಂದಿಲ್ಲ. ಯಾಕಂದ್ರೆ ಅದು ಫೈನಾನ್ಷಿಯಲ್ ಇಯರ್ ಎಂಡ್ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದಿಂದ. ಅದು ಬಿಡಿ ಹೋಗ್ಲಿ, ಏಪ್ರಿಲ್, ಮೇ, ಜೂನ್ ಇನ್ನೂ ಕೂಡ ಬಂದಿಲ್ಲ. ಸೊ ಇದುವರೆಗೂ ಕೂಡ 20 ಕಂತುಗಳು ಮಾತ್ರ ಬಂದಿದೆ. ಸೊ ನಾನ್ ಇದ್ರ ಬಗ್ಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ ದಯವಿಟ್ಟು ಎಲ್ಲರಿಗೂ ತುಂಬಾ ಉಪಯೋಗಕಾರಿ ಅಂತ ಹೇಳ್ತೀನಿ. ಯಾಕಂದ್ರೆ ಹೆಣ್ಮಕ್ಳಿಗೆ 2000 ರೂಪಾಯಿ ತುಂಬಾ ದೊಡ್ಡದು. ಅದು ಹಳ್ಳಿ ಹೆಣ್ಮಕ್ಳಿಗೆ ಅವ್ರ ದಿನಸಿ ಆಗ್ಲಿ, ಅವ್ರ ಮನೆ ಖರ್ಚುಗಳಾಗ್ಲಿ, ಅವ್ರ ಮಕ್ಳಿಗೋಸ್ಕರ ಆಗ್ಲಿ, ವಿದ್ಯಾಭ್ಯಾಸಕ್ಕಾಗ್ಲಿ, ಸೊ ಈ ರೀತಿ ಅವ್ರು ತುಂಬಾ ಇದಿರುತ್ತೆ, ಕಮಿಟ್ಮೆಂಟ್ಸ್ ಇರುತ್ತೆ. ಸೊ ಸರ್ಕಾರ ಇದ್ರ ಬಗ್ಗೆ ಎಚ್ಚರ ವಹಿಸ್ಬೇಕು ಮತ್ತು ಆದಷ್ಟು ಬೇಗ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ಬೇಕು ಮತ್ತು ದುಡ್ಡನ್ನ ಅವರ ಅಕೌಂಟ್ಸ್ಗೆ ದಯವಿಟ್ಟು DBT ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ಅವ್ರು ಏನ್ ತಲುಪಿಸ್ತಾ ಇದಾರೋ ದಯವಿಟ್ಟು ಬೇಗ ತಲುಪಿಸ್ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನನ್ ಕಡೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆಗಳಲ್ಲಿ ನಿಮ್ಮ ಅಕ್ಕ, ನಿಮ್ಮ ತಂಗಿ ಅಥವಾ ನಿಮ್ಮ ಮಮ್ಮಿ ಅಥವಾ ನಿಮ್ಮ ವೈಫ್ ಯಾರಿಗಾದ್ರೂ ಒಬ್ರಿಗೆ ಈ 3 ತಿಂಗಳಲ್ಲಿ ಅಂದ್ರೆ ಏಪ್ರಿಲ್, ಮೇ, ಜೂನ್ ಈ 3 ತಿಂಗಳಲ್ಲಿ ಯಾವ್ದಾದ್ರು ಒಂದು ಕಂತು ಬಂದಿದ್ಯಾ ಇಲ್ವಾ, ಎಸ್ ಆರ್ ನೋ ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ನೆಕ್ಸ್ಟ್ ವಿಚಾರ ಏನಪ್ಪಾ ಅಂತಂದ್ರೆ ಗೋಲ್ಡ್ ರೇಟ್. ಹೌದು, ಗೋಲ್ಡ್ ರೇಟ್ ಏನೋ ಕಡಿಮೆ ಆಗ್ಬಿಡುತ್ತೆ, 50,000 ಆಗ್ಬಿಡುತ್ತೆ, 70,000 ಆಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ ಅಂತ ನ್ಯೂಸ್ ಚಾನೆಲ್ಸ್ ಅಲ್ಲಿ ಅಲ್ಲಿ ಇಲ್ಲಿ ನೀವು ನೋಡ್ತಾನೆ ಇರ್ತೀರಾ. ನನ್ ಪ್ರಕಾರ ನಾನ್ ಹೇಳೋದೇನಪ್ಪಾ ಅಂದ್ರೆ ಗೋಲ್ಡ್ ಇನ್ವೆಸ್ಟ್ಮೆಂಟ್ ತುಂಬಾ ಒಳ್ಳೇದು. ನೀವು ಆದಷ್ಟು ಬೇಗ ಗೋಲ್ಡ್ ನ ತಗೊಂಡ್ರೆ ಇನ್ ಮುಂದಿನ ದಿನಗಳಲ್ಲಿ ಅದು ಹೆಚ್ಚಾಗ್ತಾ ಹೋದಾಗ ಅದು ನಿಮ್ಗೆ ಒಳ್ಳೆ ಬೆನಿಫಿಟ್ ನ ಕೊಡುತ್ತೆ. ಸೊ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅಂತ ನೋಡಕ್ ಹೋದ್ರೆ 22 ಕ್ಯಾರೆಟ್ ನ ಚಿನ್ನದ ಬೆಲೆ ಏನಿದೆ ಅಂದ್ರೆ 9,145 ರೂಪಾಯಿ, ಅಂದ್ರೆ 9,145 ರುಪೀಸ್. ಇನ್ನು 24 ಕ್ಯಾರೆಟ್ ನ ಬೆಲೆ ಏನಪ್ಪಾ ಅಂತಂದ್ರೆ 1 ಗ್ರಾಮ್ಗೆ 9,822 ರೂಪಾಯಿ, ಅಂದ್ರೆ 9,822 ರುಪೀಸ್. ಸೊ ಬೆಳ್ಳಿ ಬೆಲೆ 1 ಕೆಜಿಗೆ ಎಷ್ಟಿದೆ ಅಂದ್ರೆ 1,12,000 ರೂಪಾಯಿ ಇದೆ. ನೀವೇ ನೋಡ್ತಾ ಇದ್ದೀರಾ, ದಿನದಿಂದ ದಿನಕ್ಕೆ ಇದು ಬೆಟ್ಟದ ರೀತಿ ಬೆಳ್ಕೊಂಡು ಹೋಗ್ತಾ ಇದೆ ಹೊರತು ಕೆಳಗಡೆ ಅಂತೂ ಇಳಿತಾ ಇಲ್ಲ. ಸೊ ಇನ್ನು ದಯವಿಟ್ಟು ನಾನ್ ನಿಮ್ಗೆಲ್ಲ ಏನ್ ಹೇಳೋದಂದ್ರೆ, ನೀವು ಆದಷ್ಟು ಬೇಗ ಸ್ವಲ್ಪ ಸ್ವಲ್ಪ ಹೂಡಿಕೆ ಮಾಡ್ತಾ ಗೋಲ್ಡ್ ನ ತಗೊಳ್ಳಿ, ಪರ್ಚೇಸ್ ಮಾಡಿ. ಇನ್ನು ಸ್ವಲ್ಪ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳ ಮದುವೆಗೆ ಅಥವಾ ನಿಮ್ ಕಷ್ಟಕ್ಕೆ ಆಗ್ ಬರುತ್ತೆ ಅದು. ಯಾಕಂದ್ರೆ ಡಬಲ್ ಆಗ್ತಾ ಹೋಗುತ್ತೆ. ಇನ್ನೂ ಒಂದ್ ಸ್ವಲ್ಪ ವರ್ಷಗಳಲ್ಲಿ, ಇನ್ನೊಂದ್ 3-4 ವರ್ಷಗಳಲ್ಲಿ ಬೆಳ್ಳಿ 2 ಲಕ್ಷ ಆದ್ರೂನು ಅದ್ರ ಬಗ್ಗೆ ಆಶ್ಚರ್ಯ ಪಡಬೇಕಾಗಿರೋ ಏನೂ ಒಂದಿಲ್ಲ. ಸೊ ನಾನ್ ನಿಮ್ಗೆ ಹೇಳೋದಿಷ್ಟೇ, ಗೋಲ್ಡ್ ರೇಟು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಟ್ರೈ ಟು ಇನ್ವೆಸ್ಟ್, ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ. ಸೊ ಇನ್ನೂ ಬೆಳೀತಾ ಹೋಗುತ್ತೆ. ಸೊ ಇವತ್ತು ನಾನೊಂದು ಒಳ್ಳೆ ಎನರ್ಜಿ ಡ್ರಿಂಕ್ ಇಟ್ಕೊಂಡಿದೀನಿ. ಇದ್ರ ಬಗ್ಗೆ ನಾನು ನಿಮ್ಗೆ ಹೇಗ್ ಮಾಡಿದ್ದು ಅಂತ ಕೂಡ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಸೊ ಇದು ಏನಪ್ಪಾ ಅಂತಂದ್ರೆ Barley ganji. Barley ganji ಅಂದು ಹೆಣ್ಮಕ್ಳಿಗೆ ಬಹಳ ಉಪಯೋಗಕಾರಿ. ಇವತ್ತು ನಾನು ಮಾತಾಡಿರೋ 3 ವಿಷಯಗಳು ಕೂಡ ಹೆಣ್ಮಕ್ಳಿಗೆ ಬಹಳ ಇಂಪಾರ್ಟೆಂಟ್ ಅಲ್ವಾ? ಸೊ Barley ganji ಅನ್ನೋದು ಗರ್ಭಿಣಿಯರಿಗೆ, ಮೇನ್ ಆಗಿ ಪ್ರೆಗ್ನೆಂಟ್ ವುಮೆನ್ಸ್ಗೆ ಬಹಳ ಇಂಪಾರ್ಟೆಂಟ್. ಸೊ ಇದರಲ್ಲಿ anti oxidants, anti inflammatory properties ಮತ್ತೆ ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುವಂತ ಗುಣಗಳಿದೆ. ಮತ್ತೆ ಇದು ಹೈಲಿ ಫೈಬರ್ ಕಂಟೆಂಟ್ ಇರುವಂತದ್ದು, ವೈಟಮಿನ್ಸ್, ಪ್ರೋಟೀನ್ಸ್, ಮಿನರಲ್ಸ್ ಎಲ್ಲಾ ತರನು ಇದರಲ್ಲಿದೆ. ತುಂಬಾ ಒಳ್ಳೆಯ ಒಂದು ಧಾನ್ಯ ಅಂತ ಹೇಳ್ಬೋದು Barley ganji. Barley ganji ಕುಡಿದಷ್ಟು ಹೃದಯ ಸಂಬಂಧಿತ ಕಾಯಿಲೆಗಳಿಗೂ ತುಂಬಾನೇ ಸಹಾಯ ಮಾಡುತ್ತೆ. ಸೊ ಇದನ್ನ ಯಾರ್ ಬೇಕಾದ್ರೂ ಕುಡಿಬಹುದು. ಮೇನ್ ಆಗಿ ಹೆಣ್ಮಕ್ಳಿಗೆ ಇದು ಬಹಳ ಇಂಪಾರ್ಟೆಂಟ್. ಯಾರಿಗೆ ತುಂಬಾ ಹೀಟ್ ಆಗಿರುತ್ತೆ ಬಾಡಿ, ಮತ್ತೆ ಯಾರಿಗೆ ಯೂರಿನಲ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿರುತ್ತೆ, ಸೊ ಅವ್ರಿಗೆಲ್ಲ ಇದು ತುಂಬಾ ಉಪಯೋಗಕಾರಿ. ಇದನ್ನ ಮಾಡೋ ವಿಧಾನ ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಇದ್ರ ಬಗ್ಗೆ ಏನ್ ಅನಿಸ್ತು, ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಸೊ ಇದ್ರ ಬಗ್ಗೆ ಹೇಗ್ ಮಾಡೋದು ಅನ್ನೋದನ್ನ ನಾನು ನೆಕ್ಸ್ಟ್ ನಿಮ್ಗೆ ಆ ವಿಡಿಯೋನ ತೋರಿಸ್ತೀನಿ.
ಬನ್ನಿ, ಬಾರ್ಲಕ್ಕಿ ಗಂಜಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈ ಬಾರ್ಲಿ ಅಕ್ಕಿನ ನಾನು ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿ ಪ್ರಮೋಷನ್ಸ್ ಅಲ್ಲ. ನಾನು ತೊಗೊಂಡಿರೋ ಒಂದು ಪ್ಯಾಕೆಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. 100 ಗ್ರಾಮ್ಸ್ ಇದೆ. ಸೊ ನಾನು ಅದನ್ನು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ನೀವು ತೊಳೆದ್ಬಿಟ್ಟು ಜಸ್ಟ್ ಒಂದು 5 ಮಿನಿಟ್ಸು ಅದನ್ನು ಚೆನ್ನಾಗಿ ನೀರಲ್ಲಿ ಒಂದೆರಡು ಸರಿ ಅದನ್ನು ತೊಳೆದು ಒಣಗಿಸಿ ಈ ರೀತಿ ಇಟ್ಕೊಂಡ್ರೆ ಅದು ಎನಿ ಟೈಮ್ ನೀವು ಯೂಸ್ ಮಾಡ್ಬೋದು. ಸೊ ಅದನ್ನು ಏನು ಮಾಡ್ತೀರಾ ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು ಅಮೌಂಟ್ನ ಅದನ್ನು ಗ್ರೈಂಡ್ ಮಾಡಿಕೊಂಡು ಪೌಡರು ತರಿ ತರಿಯಾಗಿದ್ದರೆ ಸಾಕು. ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇಷ್ಟು ತರಿ ತರಿಯಾಗಿದ್ದರೆ ಸಾಕು, ತುಂಬ ಪೌಡರ್ ಏನು ಬೇಕಾಗಿಲ್ಲ. ಗಂಜಿ ಅಲ್ವಾ, ಬೇಗ ಬೆಂದೋಗುತ್ತೆ. ಸೊ ಇದನ್ನು ಏನು ಮಾಡಬೇಕಂದ್ರೆ ನಾನು 1 ಸ್ಪೂನು ಬಾರ್ಲಿ ಪೌಡರ್ನ ನಾನು ಹಾಕ್ಕೊಂಡಿದ್ದೀನಿ ಅಕ್ಕಿದು. ಅದಕ್ಕೆ 1 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದನ್ನು ತಣ್ಣೀರಲ್ಲೇ ಚೆನ್ನಾಗಿ ಕಲಿಸ್ಬೇಕು, ಸೊ that lumps ಆಗಬಾರ್ದು ಅಂತ. ಸೊ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ನಾನು ಬಾಯ್ಲ್ ಮಾಡ್ತೀನಿ. ಸೊ ಬಾಯ್ಲ್ ಮಾಡ್ತಾ ಮಾಡ್ತಾ ಅದು ಹುಕ್ ಬರುತ್ತೆ, ಹಾಗಾಗಿ ಸೊ ಸ್ಟಿರ್ ಮಾಡ್ತಾ ಇರಬೇಕಂದ್ರೆ ನೀವು ಕಲಿಸ್ತಾ ಇರಬೇಕು. ಅದು ಗಂಜಿ ಮಟ್ಟಿಗೆ ಬರುತ್ತೆ, ಅಂದರೆ ಒಂದು ಸ್ವಲ್ಪ ಸ್ಟಿಕ್ಕಿ ಥರ ಅನಿಸುತ್ತೆ, ನಿಮಗೆ ಗೊತ್ತಾಗುತ್ತೆ ನೊರೆ ಬಂದು ಸ್ವಲ್ಪ ನೀರು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆವಾಗ ನೋಡಿ half of the water almost ಹೊಟ್ಟೋಗುತ್ತೆ, at least ಒಂದು 3/4 ಆಫ್ ಇದು ಉಳ್ಕೊಳ್ಳುತ್ತೆ. ಅದನ್ನು ತಣ್ಣಗಾದ್ಮೇಲೆ ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತಣ್ಣಗೆ, ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಸೊ ಎರಡು ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. Salt very simple, just barley ganji ಮಾಡ್ಕೊಂಡು ಅದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಳ್ಳೋದು ಅಷ್ಟೇ. 5 to 10 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ತುಂಬ ಒಳ್ಳೇದಿದು ಹೆಣ್ಮಕ್ಳಿಗೆ, ಸ್ಪೆಷಲಿ ಗರ್ಭಿಣಿಯರಿಗೆ, ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.